ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಗೃಹಲಕ್ಷ್ಮಿಯರಿಗೇನೆ ಬಿಗ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಇದೇನಪ್ಪ ದಿನೇ ದಿನೇ ಗುಡ್ ನ್ಯೂಸ್ ಹೇಳ್ತಾರೆ, ಆದ್ರೆ ಹಣನೇ ಜಮಾ ಆಗ್ತಾ ಇಲ್ಲ ಅಂತ ಕೇಳ್ತಾ ಇರ್ತಕ್ಕಂತಹ ಎಲ್ಲ ಮಹಿಳೆಯರಿಗೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಮುಖ್ಯವಾದ ಸ್ಪಷ್ಟನೆಯನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ, ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ, ಇವತ್ತು ಹನ್ನೊಂದು ಗಂಟೆಗಾದ್ರೂ ಜಮಾ ಆಗಲಿಕ್ಕೆ ಪ್ರಾರಂಭವಾಗಲಿದೆ ಅಂತಕ್ಕಂತಹ ಮಾಹಿತಿ ಸುಳಿವು ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಮೊದಲು ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಲಿದೆ ಅಂತಕ್ಕಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮಗೆ ತೋರಿಸ್ತಕ್ಕಂತಹ ಮಾಹಿತಿಯನ್ನ ತಿಳ್ಕೊಂಡ್ರೆ ಸಾಕು, ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ ಒಂದನೇ ಕಂತಿನ ಹಣ, ಅದೇ ರೀತಿಯಾಗಿ ಇಪ್ಪತ್ತೆರಡನೇ ಕಂತಿನ ಹಣ, ಇಪ್ಪತ್ತ್ ಮೂರನೇ ಕಂತಿನ ಹಣ ನಿಮಗೆ ಆರು ಸಾವಿರ ಹಣ ಆದರೂ ಬರಬೇಕಾಗಿದೆ. ಇಷ್ಟು ಕಂತುಗಳನ್ನು ಒಮ್ಮೆಲೆ ರಿಲೀಸ್ ಮಾಡಿದ್ರೆ ಬ ಮಹಿಳೆಯರಿಗೆ ಎಷ್ಟೊಂದು ಬೆಳವಣಿಗೆಗೆ ಹೆಲ್ಪ್ ಆಗತ್ತಂದ್ರೆ, ಎಲ್ಲೋ ಒಂದು ಕಡೆ ಒಂದು ತಿಂಗಳ ವೇತನ ಬಂದಂಗಾಗತ್ತೆ, ಸಣ್ಣ ವ್ಯಕ್ತಿಯ ವೇತನ ಬಂದಂಗಾಗತ್ತೆ, ಬಹಳಷ್ಟು ಹೆಲ್ಪ್ ಆಗ್ತದೆ ಮಕ್ಕಳ ಶಾಲಾ ಫೀಸ್ಗಳಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ಬುಕ್ಗಳಿಗೆ, ಬ್ಯಾಗ್ಗಳ ಖರೀದಿಗೆ ಅಥವಾ ತಮ್ಮ ವೈಯಕ್ತಿಕ ಕುಟುಂಬದ ಸಮಸ್ಯೆಗಾದ್ರೂ ಯೂಸ್ ಆಗತ್ತೆ. ರಾಜ್ಯ ಸರ್ಕಾರ ಇಷ್ಟೇಕೆ ಡಿಲೇ ಮಾಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಇಲ್ಲಿ ಮಹಿಳೆಯರು ಇದನ್ನ ನಂಬಿಕೊಂಡು ನಿಮಗೆ ಓಟನ್ನ ಹಾಕಿರ್ತಾರೆ. ಇದು ರಾಜಕಾರಣಿಗಳು ಆದಷ್ಟು ಬೇಗನೆ ರಿಲೀಸ್ ಮಾಡಿದ್ದೆ ಆದ್ರೆ ಈ ಸರ್ಕಾರ ಮತ್ತಷ್ಟು ಮಹಿಳೆಯರಿಗೆ ಹೆಲ್ಪ್ ಆಗತ್ತೆ. ಮುಖ್ಯವಾಗಿ ಈ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿರುವಂತಹ ಕಾರಣನೇ ಈ ಗ್ಯಾರಂಟಿ ಯೋಜನೆಗಳಂತ ನಾವು ಅನ್ಕೊಳ್ಬೋದು, ಅದರಲ್ಲೇನು ಸಂಶಯವಿಲ್ಲ. ಈ ಗ್ಯಾರಂಟಿ ಯೋಜನೆಗಳಲ್ಲಿನೇ ಈ ರೀತಿ ಡಿಲೇ ಮಾಡೋದು, ಲೇಟ್ ಮಾಡೋದು ಮಾಡ್ತಾ ಹೋದ್ರೆ ಮುಂದೆ ಪರಿಣಾಮ ಆಕ್ರೋಶ ವ್ಯಕ್ತಪಡಿಸೋದು, ಮಹಿಳೆಯರ ಪ್ರತಿಭಟನೆ, ಇದನ್ನೆಲ್ಲನೂ ಕೂಡ ರಾಜ್ಯ ಸರ್ಕಾರ ಕಾಣಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಬಾರಿ ಆಗಿದೆ, ತದನಂತರ ಹಣವನ್ನ ರಿಲೀಸ್ ಮಾಡಾಗಿದೆ. ಅಲ್ಲಿವರೆಗೂ ಕೂಡ ರಾಜ್ಯ ಸರ್ಕಾರ ಸ್ಪೀಡಾಗಿ ಹಣ ಜಮಾ ಮಾಡೋದಿಲ್ಲ ಅನ್ಸುತ್ತೆ. ಯಾಕಂದ್ರೆ ಈಗಾಗಲೇ ಯಾವುದೇ ರೀತಿ ಇಷ್ಟೊಂದು ಡಿಲೇ ಆಗ್ತಾ ಇರಲಿಲ್ಲ. ಮಧ್ಯದಲ್ಲಿ ಒಂದ್ಸಾರಿ ಮಾತ್ರ ಡಿಲೇ ಆಗ್ತಾ ಇದ್ರೆ ಮತ್ತೆ ಹಣ ಜಮಾ ಮಾಡ್ತಾ ಇದ್ರು. ಈಗ ಹೋದ ತಿಂಗಳೇ ಬರೀ ಒಂದು ಕಂತನ್ನ ಹಾಕಿದ್ದಾರೆ, ಇಪ್ಪತ್ತನೇ ಕಂತಿನ ಹಣ ಜೂನ್ನಲ್ಲಿ ಹಾಕಿದ್ದಾರೆ. ಅಲ್ಲಿ ಕೂಡ ಮೂರು ಕಂತುಗಳನ್ನ ಹಾಕಬೇಕಾಗಿತ್ತು, ಅದರ ಪೈಕಿ ಒಂದು ಕಂತನ್ನ ಹಾಕಿ ಮಹಿಳೆಯರನ್ನ ಶಾಂತ ಮಾಡಿ ತದನಂತರ ಇನ್ನೂ ಎರಡು ಕಂತುಗಳನ್ನ ಪೆಂಡಿಂಗ್ ಉಳಿಸೋದು, ಮತ್ತೆ ಜೂನ್ ತಿಂಗಳದ ಪೆಂಡಿಂಗ್ ಉಳಿದು ಟೋಟಲಿ ಮೂರು ಕಂತುಗಳನ್ನ ಹಾಕಿ ಕೊಡಬೇಕಾಗಿದೆ. ಇದರ ಪೈಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನ ಕೊಡ್ತಾರೆ. ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬಂದಿದ್ದು ಅಲ್ಲಿದ್ದ ಗ್ರಾಮ ಪಂಚಾಯಿತಿಗೆ ಹೋಗಿದೆ, ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷ ಇಲ್ಲ, ಅದೇ ರೀತಿಯಾಗಿ ಬೇರೆ ಯಾವುದೇ ರೀತಿಯಾದಂತಹ ದೋಷಗಳು ಕೂಡ ಇಲ್ಲ. ಹಾಗಾಗಿ ಯಾವ ಮಹಿಳೆಯರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತಕ್ಕಂತಹ ಸ್ಪಷ್ಟನೆಯನ್ನ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಯಾರೂ ಕೂಡ ವರಿ ಮಾಡ್ಕೊಳ್ಬೇಡಿ, ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಜಮಾ ಆಗತ್ತೆ ಅಂತಕ್ಕಂತಹ ಮಾಹಿತಿಯನ್ನ ಮತ್ತೊಮ್ಮೆ ಭರವಸೆಯನ್ನ ಕೊಟ್ಟಿದ್ದಾರೆ. ಈ ಬಾರಿನಾದ್ರೂ ಹಣ ಜಮಾ ಮಾಡ್ತಾರಾ ಅಂತಕ್ಕಂತಹ ವಿಷಯವನ್ನ ನಾವು ಕಾಯ್ದು ನೋಡ್ಬೇಕಾಗಿದೆ. ಇದರ ಪೈಕಿ ಸದ್ಯಕ್ಕೆ ಐದು ಸಾವಿರ ಕೋಟಿ ಹಣವನ್ನ ರಿಲೀಸ್ ಆಗಿದೆ ಅಂತೆ. ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ಅಭಿವೃದ್ಧಿ ಇಲಾಖೆಗೆ ಹಣ ರಿಲೀಸ್ ಆಗಿದ್ದು, ಅಲ್ಲಿಂದ ಗ್ರಾಮ ಪಂಚಾಯತಿಗೆ ಹೋಗಿದ್ದು, ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಿದ್ದೆ ಆದರೆ ನಿಮ್ಮ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ ಅಂತ ಮೊನ್ನೆನೇ ಹೇಳಿದ್ರು. ಈಗಾಗಲೇ ರಿಲೀಸ್ ಆಗಿರ್ಬೋದು. ಇನ್ನು ನಿಮ್ಮ ಖಾತೆಗಳಿಗೆ ಹಣ ಬರಲಿದೆ. ಹೌದು, ಇನ್ನು ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇದೆ ಅಂತ ಅನ್ಕೊಂಡ್ರಿ. ಸೊ ಈಗ ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಹಣ ಬರಲಿದೆ ಅಂತ ನೋಡೋದಾದ್ರೆ ಶಿವಮೊಗ್ಗ, ಅದೇ ರೀತಿಯಾಗಿ ರಾಯಚೂರು, ಯಾದಗಿರಿ, ಉತ್ತರ ಕನ್ನಡ, ಉಡುಪಿ, ಅದೇ ರೀತಿಯಾಗಿ ಕೊಪ್ಪಳ, ಅದೇ ರೀತಿಯಾಗಿ ಹಾಸನ, ಗದಗ, ವಿಜಯನಗರ, ಧಾರವಾಡ ಈ ಒಂದು ಜಿಲ್ಲೆಗಳಿಗೆ ಹಣ ಬರಲಿದೆ ಅಂತಕ್ಕಂತಹ ಮಾಹಿತಿ ಒಂದು ಲಭ್ಯವಾಗಿತ್ತು. ಸದ್ಯಕ್ಕೆ ನಿಮಗೆ ಎರಡು ಸಾವಿರ ಮಾತ್ರ ರಿಲೀಸ್ ಆಗಿ ಕ್ಲಿಯರ್ ಆಗತ್ತೆ. ತದನಂತರ ಮತ್ತೆ ಎರಡು ಸಾವಿರ, ಟೋಟಲಿ ಸದ್ಯಕ್ಕೆ ನಾವು ಎರಡು ಕಂತುಗಳನ್ನು ಹಾಕಿ ಕೊಡ್ತೇವೆ ಅಂತಕ್ಕಂತಹ ಸ್ಪಷ್ಟನೆಯನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಮೂರು ಕಂತುಗಳನ್ನು ಹಾಕಿಕೊಡ್ತಾರೆ ಇಲ್ವಾ ಡೌಟು, ಆದರೆ ಎರಡು ಕಂತುಗಳನ್ನು ಆದರೂ ಹಾಕಿಕೊಡ್ತೇವೆ ಅಂತ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಇದರ ಬಗ್ಗೆ ಇಷ್ಟು ಚರ್ಚೆ ಮಾಡಬೇಕಾಗಿತ್ತು, ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಲಿಸನ್ ಕಾ ಬಾಯ್ ಬೆಟಗರ್ ಫ್ರೆಂಡ್ಸ್.